ರಾಮದುರ್ಗ ಕ್ಷೇತ್ರದಲ್ಲಿ ನಮ್ಮ ಕಾರ್ಯವ್ಯಾಪ್ತಿ ಆರಂಭಗೊಳ್ಳಲಿದೆ: ಜಾರಕಿಹೊಳಿ. ರಾಮದುರ್ಗದ ಪ್ರಗತಿ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಬೆಳಗಾವಿ ಹಾಲು ಒಕ್ಕೂಟ ಅಧ್ಯಕ್ಷರಿಗೆ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭವನ್ನು ಬೆಳಗಾವಿ ಹಾಲು ಒಕ್ಕೂಟ ಅಧ್ಯಕ್ಷರು ಬಾಲಚಂದ್ರ ಜಾರಕಿಹೊಳಿ ಉದ್ಘಾಟಿಸಿದರು. ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಹೇಳಿ ಹೋಗಲು ಬಂದಿದ್ದೇವೆ. ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ತೃತೀಯ ರಂಗದ ಅಭ್ಯರ್ಥಿಯ ಗೆಲುವಿಗೆ ಕಟಿಬದ್ಧರಾಗಿದ್ದೇವೆ. ನಾವು ಗಟ್ಟಿಯಾಗಿ ಬಂದಿದ್ದೇವೆ. ನೀವು ಗಟ್ಟಿಯಾಗಿ ನಿಂತು ನಮ್ಮನ್ನು ಬೆಂಬಲಿಸಬೇಕು ಎಂದು ಬೆಳಗಾವಿ ಹಾಲು ಒಕ್ಕೂಟ ಅಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ ಹೇಳಿದರು. ರಾಮದುರ್ಗದ ಪ್ರಗತಿ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಹಾಲು ಒಕ್ಕೂಟದ ಅಧ್ಯಕ್ಷರಿಗೆ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕಳೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಾವು ಒಬ್ಬರನ್ನು ಕಣದಲ್ಲಿ ಇರಿಸಿದ್ದೆವು. ನಮ್ಮ ವಿರುದ್ಧ ಇನ್ನೊಬ್ಬರು ಕಣದಲ್ಲಿದ್ದರು. ಆದರೆ ಕೊನೆ ಗಳಿಗೆಯಲ್ಲಿ ಹಾಲಿ ಮಾಜಿ ಶಾಸಕರು ಒಂದಾಗಿದ್ದರಿಂದ ನಮ್ಮ ಬೆಂಬಲಿಗರಿಗೆ ಸೋಲಾಗಿದೆ. ಇದನ್ನೇ ನಾವು ಸವಾಲಾಗಿ ಸ್ವೀಕರಿಸಿ ಗಟ್ಟಿಯಾಗಿ ಬಂದಿದ್ದೇವೆ. ಮುಂದಿನ ಚುನಾವಣೆಗಳನ್ನು ಸೂಕ್ಷ್ಮವಾಗಿ ಎದುರಿಸಲಿದ್ದೇವೆ ಎಂದು ಹೇಳಿದರು. ತೃತೀಯ ರಂಗದ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಲು ಹೋಗದಂತೆ ಕೆಲವರಿಗೆ ಫೋನ್ ಮಾಡಿ ಹೇಳಿದ್ದಾರೆ. ನಮ್ಮ ನಿರೀಕ್ಷೆಗೂ ಮೀರಿ ಜನ ಇಲ್ಲಿ ಸೇರಿದ್ದಾರೆ. ಇಷ್ಟೊಂದು ಪ್ರಮಾಣದಲ್ಲಿ ಜನ ಸೇರಿರುವುದನ್ನು ಗಮನಿಸಿದ ಹಾಲಿ ಮಾಜಿ ಶಾಸಕರಿಗೆ ರಾತ್ರಿ ನಿದ್ದೆಯೇ ಬರುವುದಿಲ್ಲ. ತೃತೀಯ ರಂಗದ ಹಿರಿಯರು ಗಟ್ಟಿಯಾಗಿ ನಿಂತು ಕೆಲಸ ಮಾಡಿದರೆ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ತಮ್ಮ ಅಭ್ಯರ್ಥಿ ಗೆಲ್ಲುವುದರಲ್ಲಿ ಸಂದೇಹ ಇಲ್ಲ ಎಂದು ತಿಳಿಸಿದರು. ತೃತೀಯ ರಂಗದ ಅಭ್ಯರ್ಥಿ ಯಾರಾದರೂ ಆಗಿರಲಿ, ಹಿರಿಯರಾದವರು ಗಟ್ಟಿತನ ಪ್ರದರ್ಶಿಸಬೇಕು. ಯಾವುದೇ ಕಾರಣಕ್ಕೂ ಹಿಂಜರಿಕೆ ಬೇಡ. ಇಷ್ಟೊಂದು ಜನ ಸೇರಿರುವುದು ನಮಗೆ ಸಂತಸ ತಂದಿದೆ. ನಮ್ಮೊಂದಿಗೆ ಇರುವವರಿಗೆ ಹಾಲಿ ಮಾಜಿ ತೊಂದರೆ ನೀಡಿದರೆ ನಾವು ಕಟಿಬದ್ಧವಾಗಿ ಅವರ ಬೆಂಬಲಕ್ಕೆ ನಿಲ್ಲುತ್ತೇವೆ. ಯಾವುದೇ ಗೊಡ್ಡು ಬೆದರಿಕೆಗೆ ಹೆದರುವಂತಿಲ್ಲ ಎಂದು ಹೇಳಿದರು. ನಾವು ಗೋಕಾಕ ಬಿಟ್ಟು ರಾಮದುರ್ಗಕ್ಕೆ ಕಾಲಿಟ್ಟಿರಲಿಲ್ಲ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅವರಿಗೆ ಕೇವಲ ನಾಲ್ಕು ಸ್ಥಾನಗಳು ಬರಬಹುದು ಎಂದು ಬಿಂಬಿಸಿದ್ದರು. ಹಿರಿಯರು ಗಟ್ಟಿಯಾಗಿ ನಿಂತಿದ್ದರಿಂದ ನಮ್ಮ ಪೆನಲ್ನ ಹದಿನಾರು ಮತಗಳನ್ನು ಪಡೆದುಕೊಂಡಿದ್ದೇವೆ. ಇನ್ನು ರಾಮದುರ್ಗಕ್ಕೆ ಕಾಲಿಟ್ಟ ಮೇಲೆ ವಿರೋಧಿಗಳಿಗೆ ಸೋಲಿನ ಭಯ ಆರಂಭವಾಗಲಿದೆ ಎಂದು ಕುಟುಕಿದರು. ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಅಣ್ಣಾ ಸಾಹೇಬ್ ಜೊಲ್ಲೆ ಮಾತನಾಡಿ, ಸರಿಯಾದ ಕಾಗದ ಪತ್ರಗಳು ಬ್ಯಾಂಕಿಗೆ ತಲುಪಿದ ಒಂದು ವಾರದೊಳಗೆ ಸಾಲ ನೀಡಲು ಬ್ಯಾಂಕ್ ಸಿದ್ಧವಿದೆ. ರಾಮದುರ್ಗ ತಾಲೂಕಿನ ಕೇವಲ ಮೂವತ್ತೇಳು ಸೊಸೈಟಿಗಳಿವೆ. ಹೆಚ್ಚಿನ ಸೊಸೈಟಿ ಮಾಡಿದರೆ ಹೆಚ್ಚಿನ ಸಾಲ ಲಭ್ಯವಾಗಲಿದೆ ಎಂದು ಹೇಳಿದರು. ಹಿರಿಯ ಸಹಕಾರಿ ಪಿಎಂ ಜಗತಾಪ್ ಅಧ್ಯಕ್ಷತೆ ವಹಿಸಿದ್ದರು. ಗಂಗಾಧರ್ ಭೋಸ್ಲೆ ಕಾರ್ಯಕ್ರಮ ನಿರೂಪಿಸಿದರು. ಕೆವಿ ಪಾಟೀಲ್ ಸ್ವಾಗತಿಸಿದರು. ಎಸ್ಎಸ್ ಢವಣ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಆ ಕಡೆ ನೋಡ್ರಿ, ಎಲ್ಲ ಘಟನೆಗಳು ಮಾ ಅಂದ್ರೆ ಹಾಲಿ ಶಾಸಕರು, ಮಾಜಿ ಶಾಸಕರು, ಎಲ್ಲ ಘಟನೆ, ಪೊಲೀಸರ ಕಡೆ, ತಹಸೀಲ್ದಾರ್ ಅವ್ರ ಕಡೆ, ಎಲ್ಲ ಸಿಬ್ಬಂದಿ ಹೆಚ್ಚು. ಸೊಸೈಟಿ ಮೀಟಿಂಗ್ ನಡೆದ್ರೆ ಎಲ್ಲ ಪೊಲೀಸರು ಘೇರಾವ್ ಹಾಕಿ ಠರಾವ್ ತಗೊಳಕಂದ್ರೆ ಎಷ್ಟು ತ್ರಾಸ ಕೊಟ್ರಂದ್ರೆ, ಸೊ ಫ್ರೀ ಬಿಡ್ತಿದ್ರಂದ್ರೆ ಇಲೆಕ್ಷನ್ ಬಾರಿ ಆಗ್ತಿದ್ರ. ನೀವೆಲ್ಲ ರಾಮದುರ್ಗ ನೀವೆಲ್ಲ ನೋಡಿದ್ರೆ ಅಂದ್ರೆ ಈ ತರ ಚುನಾವಣೆ ಆಗಿ ಇಷ್ಟೆಲ್ಲ ಮಾಡಿ ಗುದ್ದಾಡಿದಾಗ ಅವ್ರು ಹತ್ತೊಂಬತ್ತು ಓಟ್ ತೊಂದ್ರು, ನಾವು ಹದಿನಾರು ತೊಗೊಂಡಿವಿ. ನಾವೇನು ಕಡಿಮೆ ಇಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮ ಸಂಘಟನೆಯಿಂದ ಹದಿನಾರು ಓಟ್ ತೊಗೊಂಡಿವಿ. ಇದೇ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹಿಂಗ ಸದಾ ನಮ್ಮ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ನಾವೆಲ್ಲರೂ ಹೇಳಿದ್ವಿ, ಯಾಕಂದ್ರೆ ಹದಿನಾರು ಸೊಸೈಟಿ ಎಲ್ಲ ನೀವು ನಮ್ಗೆ ಎಂಥ ಕಷ್ಟ ಕಾಲದಾಗ ನಿಮಗೆ ಎಷ್ಟೋ ತ್ರಾಸ ಬಂದ್ರು, ಎಷ್ಟೋ ಒತ್ತಡ ಬಂದ್ರು, ಯಾರಿಗೂ ಮನೆದಾಗ ನಮ್ಮ ಜೊತೆ ನಿಂತು ಓಟ್ ಹಾಕಿದ್ರಿ. ಕಷ್ಟ ಕಾಲದಾಗ ನಿಮ್ಮ ಜೊತೆಗೆ ಇರ್ತೀವಿ. ನಿಮ್ಮ ಸೊಸೈಟಿ ಇರ್ಬೋದು ಅಥವಾ ನಿಮ್ಮ ವೈಯಕ್ತಿಕ ಕೆಲಸ ಏನು ಬಂದ್ರು ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಅದಕ್ಕೆ ಅದನ್ನ ನಾವು ಸತತವಾಗಿ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಇವತ್ತು ಮಾತು ಕೊಟ್ಟು ಹೋಗಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಯಾಕಂದ್ರೆ ನಮಗೆ ಸತ್ಕಾರಕ್ಕಿಂತ ಮುಂಚೆ ನಿಮಗೆ ಬಂದು ಮಾತು ಕೊಡಬೇಕಾಗಿತ್ತು, ನಿಮ್ಮೊಂದೇನು ವಿಶ್ವಾಸ ಇಟ್ಟು ನಾವು ಉಳಿಸ್ಕೋಬೇಕಾಯ್ತು. ಅದಕ್ಕೋಸ್ಕರ ಬಂದು ಇವತ್ತು ನಮ್ಮ ಮುಂದೆ ಕೇಸ್ ನಾವು ನಿಂತಿದ್ದೀವಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ದಯಮಾಡಿ ತಾವೆಲ್ಲರೂ ನಮಗೆ ಡಿ ಸಿ ಸಿ ಬ್ಯಾಂಕ್ ಅಣ್ಣಾ ಸಾಹೇಬ್ ಜೊಲ್ಲೆ ಅಂತ ಅವರು ಒಳ್ಳೆ ಅಧ್ಯಕ್ಷ ಸಿಕ್ಕಾರ, ನಮಗೂ ಭಾಳ ಆಸೆ ಇದೆ. ಯಾಕಂದ್ರೆ ಇಡೀ ಕರ್ನಾಟಕದಾಗ ಮಂಗಳೂರು ಡಿ ಸಿ ಸಿ ಬ್ಯಾಂಕ್ ನೂರು ಕೋಟಿ ಲಾಭ ಮಾಡ್ತಾರೆ. ನಾವು ಎಲ್ಲ ವಿಚಾರ ಮಾಡಿದ್ವಿ, ಈಗ ನಮ್ಮ ಆರು ಸಾವಿರ ಕೋಟಿ ಇದ್ದಂಥ ಡಿಪಾಸಿಟ್ ನಮ್ದು ಹತ್ತು ಸಾವಿರ ಕೋಟಿಗೆ ಹೋಗ್ಬೇಕು, ನಮ್ಮದು ನೂರು ಕೋಟಿ ಲಾಭ ಆಗಬೇಕು, ನಮ್ಮ ರೈತ ಬಾಂಧವರಿಗೆ, ಎಲ್ಲ ಗ್ರಾಹಕರಿಗೆ, ನೌಕರಸ್ಥರಿಗೆ ಒಳ್ಳೇದಾಗಬೇಕಂತ ಎಲ್ಲ ಉದ್ದೇಶದಿಂದ ನಾವೆಲ್ಲ ಕೆಲಸ ಮಾಡಕತ್ತೀವಿ. ನಿಮ್ಮ ಆಶೀರ್ವಾದದಿಂದ ಐದು ವರ್ಷ ಅದೇನೋ ನಾವೊಂದು ಸಾಧನೆ ಮಾಡ್ಬೇಕಂತಂದಿದೆ, ನಿಮ್ಮೆಲ್ಲರ ಆಸೆ ಖಂಡಿತವಾಗಿ ಆ ಸಾಧನೆ ಮಾಡ್ತೀವಿ, ಅದಕ್ಕೆ ರೀಚ್ ಆಗ್ತೀವಿ ಅಂತ ಹೇಳಿ ತಮಗೆ ಭರವಸೆ ಕೊಡ್ತೀನಿ. ಮತ್ತೆಲ್ಲರೂ ರಾಮದುರ್ಗ ತಾಲೂಕಲ್ಲಿ ಯಾಕಂದ್ರೆ ತಾವೆಲ್ಲ ಇಷ್ಟು ಒಳ್ಳೆ ಜನ, ಇಷ್ಟು ಅಂದ್ರೆ ಪ್ರೀತಿಯಿಂದ ಇರ್ತೀರಿ ತಾವೆಲ್ಲ. ಯಾರು ಒಬ್ರು ನಂಬಿರಂದ್ರೆ ತಾವು ಯಾವತ್ತೂ ಅವ್ರ ಕೈ ಬಿಡೋಲ್ಲ, ಅಷ್ಟು ಪ್ರೀತಿ ವಿಶ್ವಾಸದಿಂದ ತಾವೆಲ್ಲ ಇರ್ತೀರಿ. ಅದಕ್ಕೆ ತಾವು ಇವತ್ತು ಯಾಕಂದ್ರೆ ಸತತವಾಗಿ ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಇಷ್ಟೊಂದು ಸಂಖ್ಯೆಯಲ್ಲಿ ತಾವು ಸೇರ್ತೀರಿ ಅಂತೇಳಿ ನನಗೆ ಖಂಡಿತ ಅನ್ಕೊಂಡ್ರೆ. ಯಾಕಂದ್ರೆ ನಿನ್ನೆ ಮೊನ್ನೆ ಎಲ್ಲ ನಮ್ಮ ವಿರೋಧಿಗಳು ಫೋನ್ ಹೊಂಟಿದ್ವು, ಏ ಅವ್ರ ಮೀಟಿಂಗ್ ಹೋಗ್ಬೇಡ್ರಿ, ಅವ್ರ ಫಂಕ್ಷನ್ಗೆ ಹೋಗ್ಬೇಡ್ರಿ ಅಂತ ಎಲ್ಲರ ಮ್ಯಾಗ ಒತ್ತಡ ಬರತ್ತಿತ್ತಿಲ್ರಿ, ಎಲ್ಲ ಸೊಸೈಟಿ ಬಂದು ಹೋಗ್ಬೇಡ ಅಂತ. ಆದ್ರೂ ನೀವು ಅದನ್ನ ಲೆಕ್ಕಕ್ಕೆ ಹಿಡ್ದ ಇಷ್ಟು ಬಂದಿರಲ್ಲ, ನಿಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ನಿಮ್ಗೆ ಎಲ್ಲರಿಗೂ. ಯಾಕಂದ್ರೆ ನಮಗೆ ಯಾಕಂದ್ರೆ ಏನ್ ಒಟ್ಟ ಒಂದು ಮಾತ್ರ ನಮಗೆ ತಿಳಿವಲ್ತು ಒಟ್ಟಾರೆ ಈ ರಾಮದುರ್ಗ ಒಳಗ, ಹುಕ್ಕೇರಿ ಒಳಗ ಒಟ್ಟ ಅಂದ್ರ ಹೊರಗಿನವ್ರು ಬಂದ್ರು, ಹೊರಗಿನವ್ರು ಬಂದ್ರು, ಹೊರಗಿನವ್ರು ಒಳಗಿನವ್ರು ಕೇಳಿ ಕೇಳಿ ಸಾಕಾಯ್ತು. ಅಂದ್ರ ಒಂದೊಂದ್ಸಲ ನಾವು ಇಂಡಿಯಾದವ್ರು ಪಾಕಿಸ್ತಾನದವ್ರು ನಮಗೆ ಗೊತ್ತಾಗುತ್ತೆ. ನಾವು ಅದಕ್ಕೆ ಹಿಂಗ್ ಮಾಡ್ತಾರಲ್ಲ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಎರಡ್ ಸಾವಿರದ ಹದಿನೆಂಟಾಗ ನಾನು ಉಮೇಶ್ ಕತ್ತಿ ಇದ್ರಕ್ಕಿಲ್ಲ ಅಂದ್ರೆ ನಮಗೆ ಹೊರಗಿನವ್ರ ಟಿಕೆಟ್ ಸಿಗ್ತಿರಕಿಲ್ಲ. ಅವಾಗ ಸ್ವಾಮಿಗಳು ತಗೊಂಡು ಹೋಗ್ತಾರೆ ಟಿಕೆಟ್ ಅವಾಗ. ಯಾಕಂದ್ರ ಯಡಿಯೂರಪ್ಪ ಎಲ್ಲ ಸ್ವಾಮಿಗಳು ಕೊಡಕ್ ಫೈನಲ್ ಮಾಡ್ಬಿಟ್ಟಿದ್ರೆ. ನಾವು ಉಮೇಶ್ ಕತ್ತಿ ಹೋಗಿ ಬಡದಾಡಿ ಮಾಡಿ ಇವ್ರಿಗೆ ಟಿಕೆಟ್ ಕೊಡಿಸಿದ್ರು. ಅವಾಗ ನಮ್ಮವರು ಈಗ ನಾವು ಹೊರಗಿನವರು ಅಂದ್ರೆ ನೀವು ಲೆಕ್ಕ ಹಾಕಿ ರಾಮದುರ್ಗ ತಾಲೂಕು ಅಂದ್ರೆ ಕೆಲಸದಾಗ ಹಿಂಗೆಲ್ಲ ಮಾತಾಡ್ತಾರೋ ಅದಕ್ಕೆ ಮಾತಾಡ್ಬೋದು. ಈಗ ನಮ್ಮ ತಾಲೂಕೊಳಗು ಬೇರೆದವ್ರು ಬೇಕಾದ್ರೆ ಬಂದು ಭಾಷಣ ಮಾಡ್ತಾರೋ, ನೀವು ಯಾಕೆ ಬರ್ತೀರಿ ಕೇಳಕ್ ಆಗ್ತದೆ. ಭಾರತ ದೇಶ ನಮ್ದು ಯಾಕಂದ್ರೆ ಸ್ವತಂತ್ರ ದೇಶ, ಯಾರೆಲ್ಲ ಬರ್ಬೋದು, ಭಾಷಣ ಮಾಡ್ಬೋದು, ಕೇಳ್ಬೋದು, ಅದು ಮಂದಿ ಪ್ರೀತಿ ಅವ್ರಿಗೆ ಬಿಟ್ಟದ ಅವ್ರನ್ನ. ಅದಕ್ಕೆ ದಯಮಾಡಿ ಹೊರಗಿನವ್ರು ಹೊರಗಿನವ್ರು ಕೇಳಿ ತಮ್ಮ ಕೆಲಸದಾಗ ಬಂದ್ ಕೇಸಿ ನಮ್ಮ ಕಡೆ ಕೆಲಸ ಮಾಡ್ಬೋದು. ಈಗ ಹೊರಗಿನವ್ರು ಅದಕ್ಕೆ ದಯಮಾಡಿ ರಾಮದುರ್ಗದ ಮಹಾ ಜನತೆ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನಾವಿವತ್ತು ಬರ್ಬೇಕಂದ್ರೆ ಭೇಟಿಯಾಗೆ ರಾಮದುರ್ಗ ಬಂದಿದ್ವಿ. ಯಾಕಂದ್ರೆ ನಂತರ ನಿಮ್ಮನ್ನೆಲ್ಲ ಮತ್ತೆ ಆಮೇಲೆ ಗಂಟಲು ಕೇಳೋದು, ಯಾಕಂದ್ರೆ ಪಾಪ ನೀವೆಲ್ಲ ಓಪನ್ ಆಗಿ ಫಂಕ್ಷನ್ ಬಂದ್ರೆ ಬಂದ ನಂತರ ಈಗ ಅದೆಲ್ಲ ಶುರು ಆಗ್ತದೆ, ಅವ್ರು ಹೋದ್ರೆ ಇವ್ರು ಹೋಗ್ತಾರೆ. ಅದಕ್ಕೆ ನಾವು ಗಟ್ಟಿಯಾಗೆ ಇವತ್ತು ಬಂದಿದ್ವಿ. ಯಾಕಂದ್ರೆ ಏನೇ ತ್ರಾಸ ಆದ್ರೂ, ಯಾಕಂದ್ರೆ ನಿಮ್ ಜೊತೆ ನಾವು ಇರ್ಬೇಕು, ನಿಮ್ ಕಷ್ಟ ಕಾಲದಾಗ ಇರ್ಬೇಕು, ನಿಮ್ ಸುಖ ಕಾಲದಾಗ ಇರ್ಬೇಕು, ಗಟ್ಟಿಯಾಗೆ ಇವತ್ತು ನಾವು ರಾಮದುರ್ಗ ಬಂದಿದ್ವಿ. ಅದಕ್ಕೆ ಇಲ್ಲಿ ಕುಂತಂತ ಲೀಡರ್ ನಿಮಗೆ ವಿನಂತಿ ಮಾಡ್ಕೋತೀನಿ, ನೀವೆಲ್ಲರೂ ಮಂದಿ ಕೆಲಸ ಮಾಡಕ್ಕೆ ಗಟ್ಟಿ ಆಗ್ಬೇಕು. ಯಾಕಂದ್ರೆ ಸುಮ್ಮನೆ ಹಂಗಾಗಿಲ್ಲ ಅಂದ್ರೆ ಮಂದಿ ಕೆಲಸ ಅಂದ್ರೆ ಪೊಲೀಸ್ ಸ್ಟೇಷನ್ ಕೆಲಸ ಬರ್ಬೋದು, ತಹಸೀಲ್ದಾರ್ ಬರ್ಬೋದು, ಬೇಕಾದ್ ಬರ್ಬೋದು, ಪಂಚಾಯತ್. ನೀವೆಲ್ಲರೂ ಕುಂತವ್ರು ಹಿರಿಯರು ಗಟ್ಟಿ ಆದ್ರೆ ಹೊಸ ಶಕ್ತಿ ತಯಾರಾಗ್ತೈತಿ, ನಿಮ್ ಕೈಯಾಗೈತಿ, ನೀವು ನೋಡ್ಕೋರಿ ಅದನ್ನ. ಯಾಕಂದ್ರೆ ಉಳಿದದ್ದು ಉಳಿದದ್ದೆಲ್ಲ ನಾವು ನೋಡ್ಕೋತೇವೆ. ಯಾಕಂದ್ರೆ ದಿನನಿತ್ಯ ನಮಗೆಲ್ಲ ಮಾಡಕ್ಕಾಗಲ್ಲ, ಹಿರಿಯರೆಲ್ಲ ಕೂಡ್ಬೇಕು. ನಿಮ್ ಕಷ್ಟ ಸುಖ ಇದ್ರೆ ಪೊಲೀಸ್ ಸ್ಟೇಷನ್ ಇದ್ರೆ ಹೋಗಿ ನಿಲ್ಬೇಕು, ತಹಸೀಲ್ದಾರ್ ಇದ್ರೆ ಹೋಗಿ ನಿಲ್ಬೇಕು, ಬಿ ಒ ಇದ್ರೆ ನಿಲ್ಬೇಕು. ಎಲ್ಲದಕ್ಕೂ ನಿಮ್ ಕೆಲಸ ಮಾಡುವಾಗ ಮಂದಿ ಬೆನ್ನ ಹತ್ತಾರೆ. ಇಲ್ಲಾಂದ್ರೆ ಅದು ಕೆಲಸ ಆಗಿದ್ರೆ ಯಾರು ಬೆನ್ನ ಹತ್ತಲ್ಲ, ಪಾಪ ಯಾಕೆ ಹೋಗ್ಬೇಕಂತಾರು. ಅದಕ್ಕೆ ದಯಮಾಡಿ ಹಿರಿಯರಿಗೆಲ್ಲ ಮೀಟಿಂಗ್ ತಗೊಂಡು ಇವ್ರಿಗೂ ಹೇಳ್ಕೊಡಿ, ಗಟ್ಟಿ ಆಗಲಿ. ಮುಂದೆ ಅದು ಎರಡ್ ಸಾವಿರದ ಇಪ್ಪತ್ತೆಂಟರ ಯಾರು ಹಣಬಾರ್ದಾಗ ಏನಿದ್ದಾರೆ ಮುಂದೆ ನೋಡೋಣ. ಅದು ಈಗ ನೀವು ಗಟ್ಟಿ ಆಗಲಿ. ಯಾಕಂದ್ರೆ ಎಲ್ಲರಿಗೂ ಎಮ್ ಎಲ್ ಎ ಆಗ್ಬೇಕಂತ ಆಸೆ ಇರ್ತೈತೆ. ಕಡೆ ಕಡೆಗೆ ದೇವ್ರು ಯಾರು ಹಣಬಾರ ಇಪ್ಪತ್ತೆಂಟಕ್ಕೆ ಬಂದ ಅವ್ರಿಗೆ ಟಿಕೆಟ್ ಸಿಗೋದ. ಅದಕ್ಕೆ ನೀವು ಕೆಲಸ ಮಾಡಿ ನೀವು. ಯಾಕಂದ್ರೆ ಈ ಕೆಲಸ ಮಾಡಕ್ಕೆ ತಯಾರು ಮಾಡಿ ನೀವು. ಯಾಕಂದ್ರೆ ಕೆಲಸ ಮಾಡ್ದ ನಾವು ಒಮ್ಮೆ ಹೋಗಿ ನಾವು ಎಮ್ ಎಲ್ ಎ ಆಗ್ತದೆ, ಎಂ ಪಿ ಆಗ್ತಂದ್ರೆ ಆಗೋದಿಲ್ಲ. ದಯಮಾಡಿ ನೀವೆಲ್ಲರೂ ಹಿರಿಯರು ಕುಂತು ಕೆಲಸ ಮಾಡಿ, ನಿಮ್ ಜೊತೆಗೆ ನಾವು ಇರ್ತೀವಿ. ಅವ್ರ ಕಷ್ಟ ಸುಖದಲ್ಲಿ ಸ್ಪಂದಿಸಿ ಜನ ಖಂಡಿತ ನಿಮ್ ಬೆನ್ನ ಹತ್ತಾರೆ. ಅದಕ್ಕೆ ತಾವು ದಯಮಾಡಿ ಎಲ್ಲರೂ ಇವತ್ತು ನಾವು ಗಟ್ಟಿಯಾಗಿ ಬಂದಿದ್ವಿ, ನಿಮ್ ಜೊತೆ ಗಟ್ಟಿಯಾಗಿ ಇರ್ತೀವಿ. ಒಟ್ಟ ಅಪಪ್ರಚಾರ ಮಾಡಬೇಡಿ. ಡಿ ಸಿ ಸಿ ಬ್ಯಾಂಕು ಚಲೋ ನಡೆದೈತಿ. ಡಿ ಸಿ ಸಿ ಬ್ಯಾಂಕು ಏನಾಗೋದಿಲ್ಲ, ನಾವು ಹೊರಗಿನವರಲ್ಲ, ನಾವು ಇಲ್ಲವರ. ಅದು ದಯಮಾಡಿ ಅದನ್ನು ಹೇಳ್ಕೊತ ಹೋಗ್ತಾರ, ಅದನ್ನು ನಂಬಕ್ ಹೋಗ್ಬೇಡ್ರಿ. ಅದಕ್ಕೆ ನಾವೆಲ್ಲರೂ ಕೂಡ ಮುಂದಿನ ದಿನಮಾನದಾಗ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ನಿಮ್ಮ ಕಷ್ಟದಲ್ಲಿ ಭಾಗಿಯಾಗ್ತೀವಿ, ನಿಮ್ ಜೊತೆಗೆ ಇರ್ತೀವಿ. ಅದಕ್ಕೆ ತಾವೆಲ್ಲರೂ ಇಷ್ಟೊಂದು ಇವತ್ತು ನನಗೆ ಖುಷಿ ಆಯ್ತಲ್ಲ ರಾಮದುರ್ಗದಾಗ ಇಷ್ಟೊಂದು ಸಂಖ್ಯೆ ಇಲ್ಲ ಅಂದ್ರೆ ಇವತ್ತಿಂದ ನಮ್ಮ ಹಾಲಿ ಮಾಜಿಗಳಿಗೆ ನಿದ್ದೆ ಹತ್ತುವುದಿಲ್ಲ. ನೀವೆಲ್ಲರೂ ಸಂಖ್ಯೆಯಲ್ಲಿ ಜನ ನೀವು ಬಂದಿದ್ರಿ ಅಂದ್ರೆ ಅವ್ರ ಟೆನ್ಷನ್ ಶುರು ಆಗ್ತೈತಿ. ಆಗಲಿ, ನಮ್ಮ ಕೆಲಸ ನಾವು ಮಾಡೋದು, ನಾವೇನು ಯಾರಿಗೆ ಟೀಕಾ ಮಾಡೋದ ಬೇಯಕ್ ಬಂದಿಲ್ಲ. ನಾವು ನಮ್ಮ ಸಂಘಟನೆ, ನಮ್ಮ ಕೆಲಸ, ನಮ್ಮ ಬೆನ್ನ ಹತ್ತಿದ ಮಂದಿ ನಾವು ಕಷ್ಟ ಇಲ್ಲ, ಅವ್ರ ಜೊತೆಗೆ ನಾವು ನಿಲ್ಲೋದಂತ ಸಂದೇಶ ಕೊಡಕ್ ನಾವು ಬಂದಿದ್ವಿ. ನಿಮ್ ಜೊತೆಗೆ ಇರ್ತೀವಿ.